ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶ ಬಿಆರ್.ಗವಾಯಿರವರ ಮೇಲೆ ಬೂಟು ಎಸೆದಿರುವ ವಕೀಲ ರಾಜೇಶ್ ಕಿಶೋರ್ ರವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಲು ಇಂದು ಭಾರತೀಯ ಕಮ್ಯುನಿಸ್ಟ್ ಪಕ್ಷದ ವತಿಯಿಂದ gudibande ತಾಲೂಕು ಕಚೇರಿಯ ಮುಂದೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು.
ಕಾನೂನು ಕ್ರಮ ಕೈಗೊಳ್ಳಲೇಬೇಕು. ಸುಪ್ರೀಂ ನ್ಯಾಯಾಧೀಶರ ಮೇಲೆ ಬೂಟು ಎಸೆದಂತ ರಾಕೇಶ್ ಕುಮಾರ್ ರಾಕೇಶ್ ಕುಮಾರ್ ಅನ್ನು ಕೂಡಲೇ ಗಡೀಪಾರು ಮಾಡಲೇಬೇಕು. ಮಾಡಲೇಬೇಕು, ಮಾಡಲೇಬೇಕು. ಶಾಂತಿ ಸೌಹಾರ್ದತೆಯನ್ನು ಚಿರಾಯವಾಗಲಿ, ಚಿರಾಯವಾಗಲಿ, ಚಿರಾಯವಾಗಲಿ. ಶಾಂತಿ ಸು-
ರಾಕೇಶ್ ಕಿಶೋರ್ ಅವರ ಹಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ. ರಾಕೇಶ್ ಅವರ ಕ್ರೌರ್ಯ ದುರಹಂಕಾರಕ್ಕೆ ಹೇಳಿ ಧಿಕ್ಕಾರ. ಕೋಮು ಸೌಹಾರ್ದತೆ ಉಳಿಯಲೇಬೇಕು, ಕೋಮು ಸೌಹಾರ್ದತೆ ಉಳಿಯಲೇಬೇಕು, ಉಳಿಯಲೇಬೇಕು, ಉಳಿಯಲೇಬೇಕು.
ಸುಪ್ರೀಂ ಕೋರ್ಟ್ನಲ್ಲಿ ಕಲಾಪ ನಡೆಯುವ ವೇಳೆಯಲ್ಲಿ ರಾಜೇಶ್ ಕಿಶೋರ್ ಎಂಬ ವಕೀಲರು ತಮ್ಮ ಕಾಲಿನ ಬೂಟನ್ನು ಎಸೆದಿದ್ದು, ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಲು ಆಗ್ರಹಿಸುವುದಾಗಿ ಈ ಸಮಯದಲ್ಲಿ ಪ್ರತಿಭಟನಾಕಾರರು ಆಗ್ರಹಿಸಿದರು.
ಸೇನ್ ಸೆಪ್ಟೆಂಬರ್ ಹದಿನಾರನೇ ತಾರೀಕು ಒಂದು ನಡೆಯುತ್ತೆ ನ್ಯಾಯಾಲಯದಲ್ಲಿ. ಅವರು ಹಾಕಿದಂತ ಒಂದು ಪಿಟಿಷನ್ ಏನಿದೆ ಅದು ವಿಚಾರಣೆಗೆ ಬರುತ್ತೆ. ಆವತ್ತೊಂದು ತೀರ್ಪು ಕೊಡ್ತಾರೆ ಅವರು. ಅದರ ಹಿನ್ನೆಲೆ ಏನಂದ್ರೆ, ಮಧ್ಯಪ್ರದೇಶದಲ್ಲಿರುವಂತಹ ಒಂದು ಏನು ದೇವಸ್ಥಾನದಲ್ಲಿ ಒಂದು ವಿಷ್ಣುನ ಒಂದು ಇದಿದೆ, ಅದ ವಿಗ್ರಹ ಇದೆ, ಅದು ತಲೆ ಇಲ್ಲ, ಅದಕ್ಕೆ ವಿಷ್ಣುವಿನ ಒಂದು ತಲೆ ಹಾಕ್ಬೇಕು ಅಂತ ಅವರು ಪಿಟಿಷನ್ ಹಾಕ್ತಾರೆ ಏನ್ ಸುಪ್ರೀಂ ಕೋರ್ಟ್ ಅಲ್ಲಿ. ಅದು ಸೆಪ್ಟೆಂಬರ್ ಹದಿನಾರನೇ ತಾರೀಕು ಅಲ್ಲಿ ಒಂದು ತೀರ್ಪು ಬರುತ್ತೆ. ಅದಕ್ಕಿಂತ ಮುಂಚೆ ಅವರು ಏನು ಅನೇಕ ಒಂದು ಸಂಸ್ಥೆಗಳಿಗೆ ಅವರು ಅರ್ಜಿ ಕೊಡ್ತಾರೆ. ಏನಂತ, ಅಲ್ಲಿ ಒಂದು ದೇವಸ್ಥಾನದಲ್ಲಿ ಏನು ಜವಾರಿ ಒಂದು ದೇವಸ್ಥಾನದಲ್ಲಿ ವಿಷ್ಣುವಿನ ಒಂದು ತಲೆ ಇಲ್ಲ, ಅದು ಕೆತ್ತನೆ ಮೊಘಲರ ಒಂದು ಆಡಳಿತದಲ್ಲಿ ಒಂದು ವಿಗ್ರಹವನ್ನು ವಿರೂಪ ಮಾಡಿದ್ದಾರೆ ಅಂತ ಒಂದು ಅವರು ಪಿಟಿಷನ್ಗಳೆಲ್ಲ ಹಾಕ್ತಾರೆ. ಅದು ಸುಮಾರು ಎರಡ್ ಸಾವಿರದ ಇಪ್ಪತ್ತು ಮೇ ಇಪ್ಪತ್ತರಂದು ಅವರಿಗೆ ಒಂದು ಏನು ಪ್ರಾಚೀನ ವಸ್ತುಗಳ ಒಂದು ಏನು ಸ್ಥಳಗಳಿದೆ, ಅದಕ್ಕೊಂದು ಸಂಸ್ಥೆ ಇದೆ, ಅದು ಕೇಂದ್ರ ಸರ್ಕಾರದ ಒಂದು ಅಧೀನದಲ್ಲಿ ಬರುತ್ತೆ ಅದು.
ಈ ಕುರಿತಾದ ಮನವಿ ಪತ್ರವನ್ನು ಭಾರತೀಯ ಕಮ್ಯುನಿಸ್ಟ್ ಪಕ್ಷದ ವತಿಯಿಂದ ತಹಸೀಲ್ದಾರ್ ಮೂಲಕ ರಾಷ್ಟ್ರಪತಿಯವರಿಗೆ ಸಲ್ಲಿಸಲಾಯಿತು. ಈ ಸಮಯದಲ್ಲಿ ಭಾರತೀಯ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸಿಸ್ಟ್ನ ತಾಲೂಕು ಕಾರ್ಯದರ್ಶಿ ವೆಂಕಟರಾಜು, ಜಿಲ್ಲಾ ಸಮಿತಿ ಸದಸ್ಯ ಜಯರಾಮ್ ರೆಡ್ಡಿ, ತಾಲೂಕು ಸಮಿತಿ ಸದಸ್ಯರಾದ ರಮಣ, ದೇವರಾಜು, ಸೋಮಶೇಖರ, ರಾಜಪ್ಪ, ಗಂಗರಾಜು, ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಸಹ ಸಂಚಾಲಕ ಟಿಟಿ ಮುನಿಸ್ವಾಮಿ, ಚಲಪತಿ ಹಾಗೂ ಪಕ್ಷದ ಕಾರ್ಯಕರ್ತರು ಭಾಗವಹಿಸಿದ್ದರು.